So hi, hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತೇನಪ್ಪ ದೇವ್ರ ಮನೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ಇವತ್ತು ನಾಗಪಂಚಮಿ. ಸೊ ಈ ವ್ಲಾಗ್ನ ಆಫ್ಟರ್ 2-3 ಡೇಸ್ ಆದಮೇಲೆ ಅಪ್ಲೋಡ್ ಮಾಡ್ಬೋದು. ಸೊ ಸ್ವಲ್ಪ ಬ್ಯುಸಿ ಇದ್ದೀನಿ ಅದಕ್ಕೆ. ಸೊ ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಪೂಜೆ ಮಾಡಿಬಿಟ್ಟು ಹುತ್ತಕ್ಕೆ ಹಾಲು ಹಾಕ್ಕೊಂಡು ಬರೋಕ್ಕೆ ಹೋಗಬೇಕು. ಸೊ ಎಲ್ಲ ರೆಡಿ ಮಾಡಿದ್ದೀನಿ. ಪೂಜೆ ಮಾಡಿಬಿಟ್ಟು ಹೊರಡೋಣ ಹುತ್ತಕ್ಕೆ. ಸೊ ನನಗೇನು ಗೊತ್ತಾ ಗೈಸ್, ಹುತ್ತಕ್ಕೆ ಹಾಲು ಹಾಕಿಲ್ಲ ಅಂದರೆ ನಾಗಪಂಚಮಿ ದಿವಸ ಹಾಲು ಹಾಕಿಲ್ಲ ಅಂದರೆ ಹಾವು ಕನ್ಸಲ್ಲಿ ಬರುತ್ತೆ ಗೈಸ್. ಅಂದರೆ ನೀವು ಇದು ಮೂಢನಂಬಿಕೆ ಅಂತ ನಿಮ್ಗೆ ಅನ್ಸ್ಬೋದು. ಸೊ ನನಗೆ ಆ ಥರ ಆಗುತ್ತೆ. ಸೊ ಅದಕ್ಕೆ ನಾನು ಏನೇ ಇದ್ರೂ, ಎಷ್ಟೇ ಕೆಲಸ ಎಷ್ಟೇ ಬ್ಯುಸಿ ಇದ್ರೂ ಬೇಗ ಎದ್ದು ಪೂಜೆ ಎಲ್ಲ ಮಾಡಿ ನಾಗ ಅಂದರೆ ಹುತ್ತ ಎಲ್ಲ ಇರುತ್ತಲ್ಲ, ನಾಗರ ಕಲ್ಲಿಗೆ ಮತ್ತು ಹುತ್ತಕ್ಕೆಲ್ಲ ಹಾಲು ಹಾಕ್ಕೊಬರಕ್ಕೆ ಹೋಗ್ತೀನಿ. ಸೊ ಎಲ್ಲ ರೆಡಿ ಮಾಡಿಕೊಂಡು ಹಾಲು ಒಂದು ಲೋಟದಲ್ಲಿ, ಎಲೆ ಅಡಿಕೆ ನೀರು ಎಲ್ಲ ಎತ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಬನ್ನಿ ಹೋಗೋಣ. ಮಾಡಿದೆ ಹುತ್ತ. ಆಲ್ಮೋಸ್ಟ್ ನಾನು ಯಾವಾಗ ಬಂದರೂ ಇಲ್ಲೇ ಗೈಸ್ ಮಾಡೋದು. ಇನ್ನೊಂದಿದೆ ಆ ಕಡೆ, ಅಲ್ಲಿ ಮಾಡಲ್ಲ, ಇಲ್ಲೇ ಮಾಡೋದು.
ಕಿತ್ಕೊಂಬಾರ್ದು ಹಂಗೆ.
ಬ್ರಹ್ಮಗಂಟು.
ಹಾಕ್ಬಿಟ್ಲು ಜನ್ಮ ಜನ್ಮದ ಗಂಟು.
ಅಲ್ಲ.
ಹ್ಞೂ ಹ್ಞೂ ತೋರ್ಸು ಆಂಟಿ.
ಏಯ್ ನಾನು
ಹ್ಞೂ, ತಗೊಳ್ಳಿ. ಅವನ ಫೇಸು ತೋರಿಸ್ಬಿಡ್ತೀನಿ.
ಮಾಡ್ಕೊಂಡು ಬರ್ತಾರೆ. ನಾವು ಯಾವಾಗ
ನೀವು ಅಲ್ಲಿ ಮಾಡ್ಬೇಕನ್ನ?
ನೀನು ಅಲ್ಲ ಅಲ್ಲ, ಅಲ್ಲಿ ಮಾಡಿಲ್ಲ ನೀವು?
ನಾವು ಅದೇ ಇಲ್ಲಿ ಮಾಡ್ಕೊಂಡು ಅಲ್ಲಿ ಮಾಡ್ತಿದ್ದೆ. ಇಲ್ಲ, ಅಲ್ಲಿ ಹೋಗಿ ಅಲ್ಲಿ ಹೋಗು ಅಂದ್ರೆ ಅಲ್ಲಿ ಅಲ್ಲಿ ಮಾಡ್ಕೊಂಡು ಇಲ್ಲಿ ಬಂದೆ.
ಹಾಂ.
ಫಸ್ಟು ಹುತ್ತಕ್ಕೆ ಹಾಕ್ಬೇಕು ಹಾಲು, ಆಮೇಲೆ ನಾಗರ ಕಲ್ಲು ಮಾಡೋದು ತಾನೆ ಆಂಟಿ? ಹ್ಞೂ,
ಹಂಗೆ ಮಾಡಿದ್ರು ಒಂದೇ. ನನ್ನ ಮಗಂತಾನ
ಇರಲಿ ಬಿಡು.
ಮೊನ್ನೆ ಇದು ಮಾಡಿಸ್ಕೊ ಬಂದ್ರಲ್ಲೇ.
ನಿನ್ನೆ ಹೋಗಿದ್ವಿ ನಾನು ಮಂಜು.
ಹ್ಞೂ, ಹೇಳೋದು.
ನೀವು ಹೋಗಿದ್ರಾ?
ನಾನೇ ಹೇಳಿದ್ದು.
ಈ ಚೇಪೆಕಾಯಿ ಏನಕ್ಕೆ ಎತ್ಕೊಂಬಂದಿದೆ ಅಂದರೆ ಕುಕ್ಕು, ಕುಕ್ಕುಗೆ ಬೇಕಾ? ಕುಕ್ಕು ಬೇಕಮ್ಮ? ಕಟ್ ಮಾಡಿಕೊಡೋಣ ಇರು ಆಮೇಲೆ. ಹಾಂ ಹಾಂ, ಹಂಗೆ ತಿನ್ಬಿಡು. ನೋಡೋದು ನೋಡೋದು. ಅಮ್ಮ ನೋಡಿ ಗೈಸ್, ಮಾಡಿರೋದು ಪಡ್ಡು ಹೆಂಗೆ ಮಾಡೋರೆ. ಇವ್ರು ಮಾಡಿರೋದು, ಇವರು ಇದನ್ನು ಕಿತ್ತವ್ರೆ. ಸಿ
ನೋಡು, ಕ್ಲೀನಾಗಿ ಏನಾನ ಬಂದೈತೆ ನಂದೆ.
ಅದೆಂತ ಇದು ಮಾಡು, ನಾನು ಮಾಡು ಬಂದಿಲ್ಲ ಅಂದ್ಬಿಟ್ಟು ನೆನ್ಸಿಕ್ಬಿಟ್ಟು ಇಲ್ಲಿ ಹಿಂಗೆ ಮಾಡಿಬಿಟ್ಟು ದೋಸೆ ಹಾಕ್ಕೊಂಡವ್ರು. ನಾನು ಇವಾಗ ಟ್ರೈ ಮಾಡ್ತೀನಿ ಗೈಸ್. ನಾನು ಒಂದ್ಸತಿ ಗೈಸ್ ನಾನು ಮಾಡಿರೋದು ನೋಡ್ರಿ, ಹಿಂಗೆ ಬಂದೈತೆ. ಅದಕ್ಕೆ ದೋಸೆ ಹೋಯ್ತೈತೆ. ಅಮ್ಮ ಕುಕ್ಕು ತೋರಿಸ್ತೀನಿ ಬನ್ನಿ ಗೈಸ್. ಕುಕ್ಕು ಕುಕ್ಕು ಹೂವೆಲ್ಲ ಕಿಚ್ಚಿ ಕಿಚ್ಚಿ ಹಾಕೈತೆ ನೋಡಿ. ತೀಟೆ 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 ಅಲ್ಲಮ್ಮ ನೀನು, ತೀಟೆ ಅಲ್ಲ. ಸೊ ಎಸ್ ಗೈಸ್, ಊಟ ಮಾಡಿಕೊಂಡು ನಮ್ಮ ಅತ್ತೆ ಬಂದಿದ್ದಾರಂತೆ. ಸೊ ನನ್ನ ಮಗಳು ಇದ್ಕೊಂಡು ಜ್ಯೂಸ್ ಬೇಕು ಅಂತ ನೀನು ಕಾಲ್ ಮಾಡಿ ಕೇಳಿದ್ಲು. ಸರಿ ಬನ್ನಿ ಅಂತ ಹೇಳಿದ್ದೆ, ಬಂದಿದ್ದಾರಂತೆ. ಸೊ ಇವಾಗ ಹೋಗ್ತಾ ಇದ್ದೀನಿ, ನೀವು ಹೋಗೋಣ. ಮಮ್ಮಿ.
1 ಅವರ್ 3 ಅವರ್ 4
ಅವಳು ಸಿಗಲ್ಲ, ನಾನ್ ಬಿಡಲ್ಲ.
ಹಿಡ್ಕೊಂಡು
ಓಡ್ಬಿಟ್ಟು ನಾನು ಆಟೋ ಹೊಟ್ಟೋಯ್ತು ಕಾಣಲ್ಲ.
ಬರೀ ವಿಡಿಯೋ ಮಾಡೋದೇ ಆಯ್ತು.
ಇದ್ರಲ್ಲ ಶ್ರೀರಾಮ್ ಸಿಲ್ಕ್ಸ್. ಇಲ್ಲಿ ಮಮ್ಮಿ ಹಾಯ್.
ಹ್ಞೂ, ಬರ್ರಿ. ಹಾಂ, ನಡೆಯಮ್ಮ. ನೋಡು ಹಂಗೆ ಅಲ್ಲೋಣ, ಹಂಗೆ ಎಕ್ಸ್ಲೇಟ್ರು. ಏನು ಬೇಕು? ಏನು ಬೇಕು?
ವಾಟರ್ ಮೆಲನ್ ಬೇಕಂತೆ, ವಾಟರ್ ಮೆಲನ್.
ಏನು ಬೇಕು? Water melon. ಹ್ಞೂ, ಬಾ. ಜ್ಯೂಸು ರಾಣಿ. ಏನತ್ತೆ ಅದು? ವಾಟರ್ ಮೆಲನ್ನ? ಹ್ಞೂ ಹ್ಞೂ, ಕುಡಿ. ಎಲ್ಲಿ ವಯಸ್ಸು?
ನಾವು ಹೋಗೋಣ ಇನ್ನೊಂದ್ಸಲ, ಹೋಗೋಣ ಹೋಗೋಣ.
ಹ್ಞೂ, ಬಾಯ್ ಬಾಯ್ ತೇ, ಬಾಯ್. ಪಡ್ಡು ಮಾಡಿದ್ರಾ?
ಹಾ.
ಅದು ಜಾಸ್ತಿ ದಿವಸ ಆಗಿತ್ತು, ವ್ಲಾಗಲ್ಲೂ ಅದು ಹಾಕ್ತೀನಿ.
ಹಾ. ಹ್ಮ್.
ಅದು ಬಂದೇ ಇಲ್ಲ ಅತ್ತೆ. ಹ್ಞೂ, ಅದು ಜಾಸ್ತಿ ದಿನ ಆಗಿತ್ತಲ್ಲ ಅಂದ್ಬಿಟ್ಟು ಕತ್ಕೊಂಡ್ಬಿಟ್ಟೈತೆ ಸೀಟು, ಓಪನ್ನೇ ಐತೆ ಇಲ್ಲ.
ಹಾ. ಜಾಗ ಇಲ್ಲ. ಯಾಕಮ್ಮ? ಮಗು.
ನಿಮ್ಮೆಲ್ಲ ಐತಾನೆ ಪಡ್ಡು ಮಾಡೋದು?
ಹಾ.
ಸರಿ. ಈ ಸತಿ ಬಂದಾಗ
ಏ, ಹಿಂದೆ ಹಿಂದೆನೆ.
ಈ ಸತಿ ಬಂದಾಗ ಈ ಸತಿ ಬಂದಾಗ ಎತ್ಕೊಬರೋಣ ಬಿಡು.
ಯಾರು ಇಲ್ಲಲೇ.
ಮುಚ್ಚೋರು ಅವರೆಲ್ಲ ಹೋಗೋರು, ಜಾಸ್ತಿ ಕೊಡ್ತಾರೆ ಇಲ್ಲಿ.
ಈ ಸತಿ ಬಂದಾಗ ಕೊಡತ್ತೆ, ಒಂದಿನ ಮಾಡ್ಕೊಂಡ್ ಬಿಡ್ತೀವಿ. ಓಯ್.
ಯಾವಾಗ ಬಿಡತ್ತೆ ನಿಮ್ಗೆ ನಾವು ಬಂದಿದ್ದೀವಿ.
ಆಯ್ತಿರು, ನಿಮ್ಮ ಮಮ್ಮಿ ಇಳಿತಾಳೆ. ಏನ್ ಜಾಗ ಜಾಗ ಅಂತೀಯ.
ಹ್ಮ್, ಬಾಯ್ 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 ಬಾಯ್.
ಬಾಯ್ ಬಾಯ್. ಬಾಯ್.
ಬಾಯ್ ಬಾಯ್.